Devi's kitchen, ದಕ್ಷಿಣ ಭಾರತದ ಸಾಂಪ್ರದಾಯಿಕ ಅಡುಗೆಗಾಗಿ ಬನ್ನಿ ಅಡುಗೆ ಕಲಿಯೋಣ. ಸಮಸ್ತರಿಗೂ ನಮಸ್ಕಾರ. ದೇವಿಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ಮಾವಿನಕಾಯಲ್ಲಿ ವಿವಿಧ ರೀತಿಯ ಖಾದ್ಯಗಳನ್ನು ಮಾಡೋದು ತೋರಿಸ್ತಾ ಇದೆ. ಇವತ್ತು ಕೂಡ ಹಾಗೆಯೇ ಇದು ಒಂದು ಡಿಫ್ರೆಂಟ್ ಡ್ರಿಂಕ್. ಇದು ಇದಕ್ಕೆ ಮಾವಿನಕಾಯಿ ಮಂಥನ ಅಂತ ಹೆಸರಿಟ್ಟಿದ್ದೀನಿ. ತುಂಬ ರಿಲ್ಯಾಕ್ಸಿಂಗ್ ಆಗಿರುತ್ತೆ. ಕುಡಿದ ನಂತರ ಏನೋ ಒಂದು ರೀತಿಯ ಹುರುಪು ಬಂದಂಗೆ ಆಗುತ್ತೆ. ಆ ರೀತಿಯ ಒಂದು ಒಳ್ಳೆಯ ಆರೋಗ್ಯಕರವಾದಂಥ ಒಂದು ಡ್ರಿಂಕ್ ಇದು ಮಾವಿನಕಾಯಿ ಮಂಥನ. ಮಾಡೋದು ತುಂಬ ಸುಲಭ, ಹಾಗೆ ತುಂಬ ರುಚಿಯಾಗಿರುತ್ತೆ. ಬನ್ನಿ ಏನು ಬೇಕು ಇದಕ್ಕೆ ನೋಡೋಣ. ಮೊದಲು ಮಾವಿನಕಾಯಿ, ಇದು ತೋತಾಪುರಿ ಇರ್ಬೋದು ಅಥವಾ ಬೇರೆ ಯಾವುದೇ ಇರ್ಬೋದು. ಸ್ವಲ್ಪ ಕಾಯಿ ಮಾವಿನಕಾಯಿ ತೊಗೋಬೇಕಾಗತ್ತೆ. ಆ ನಂತರದಲ್ಲಿ ಬೆಲ್ಲ ಬೇಕಾಗುತ್ತೆ. ಆಮೇಲೆ ಸ್ವಲ್ಪ ರುಚಿ ಹೆಚ್ಚಿಸಲು ಕ್ಯಾರೆಟು, ಒಂದರಿಂದ ಎರಡು ಕ್ಯಾರೆಟು, ಸಣ್ಣದಾದರೆ ಎರಡು, ದೊಡ್ಡದಾದರೆ ಒಂದು ಕ್ಯಾರೆಟನ್ನು ತುರಿದಿಟ್ಕೊಳ್ಳಿ. ಮೆಣಸು ಒಂದು ಚಮಚ, ಮತ್ತು ಉಪ್ಪು ಒಂದು ಸ್ವಲ್ಪ ರುಚಿ ಬೇಕಾಗತ್ತೆ. ಬೆಲ್ಲವನ್ನು ನೀವು ಪುಡಿ ಮಾಡಿ ನೆನೆಸಿಟ್ಟು ಚೆನ್ನಾಗಿ ಅದನ್ನು ನೀವು ಈ ರೀತಿ ನೆನೆಸಿಟ್ಕೊಂಡು ಶೋಧಿಸಿಟ್ಕೊಂಡ್ಬಿಡಿ. ಇದನ್ನೇನು ಕುದಿಸೋದು ಬೇಡ, ನೆನಿಬೇಕಷ್ಟೇ. ಅದು ಚೆನ್ನಾಗಿ ಬೆಲ್ಲವನ್ನು ನೆನೆಸಿಟ್ಕೊಳ್ಳಿ. ಎಷ್ಟು ಬೆಲ್ಲ ಹಾಕ್ತೀರಾ ಅಂತಂದರೆ ಒಂದು ಮಾವಿನಕಾಯಿ ಫುಲ್ಲು ನೀವು ಹುಳಿ ಇರೋದು ತುರಿದ್ರೆ ಅದಕ್ಕೆ ನೀವು ಒಂದು ಅಚ್ಚು ಪ ಬೆಲ್ಲ ಪೂರ್ತಿ ಹಾಕಿ. ಆಮೇಲೆ ಇದು ಕೂಡ ಸಿಹಿ ಕೂಡ ನಿಮಗೆ ಬಿಟ್ಟಿದ್ದು, ಸ್ವಲ್ಪ ಸಿಹಿ ಕಮ್ಮಿ ಇರಲಿ, ಚೆನ್ನಾಗಿರುತ್ತೆ. ಸೊ ಅದನ್ನು ನೆನೆಸಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀರಲ್ಲ. ಈಗ ತಿರುಳು ಅಥವಾ ತುರ್ಕೊಳ್ಳಿ ಮಾವಿನಕಾಯಿನ. ನೀವು ಬೇಕಾದ್ರೆ ಹಚ್ಕೋಬೋದು ಅಥವಾ ತುರ್ಕೋಬೋದು. ಅದನ್ನು ಮತ್ತೆ ತುರಿದಿರುವಂಥ ಕ್ಯಾರೆಟ್ನ ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ಮಾಡ್ಕೋಬೇಕಿದು. ನೋಡಿ, ಈ ರೀತಿ ಜ್ಯೂಸ್ ಥರ ಅದೇ ಆಗಬೇಕು. ನೀರೇನು ಹಾಕೋದು ಬೇಡ, ಅದರಲ್ಲೇ ಇರುವಂಥ ಅಂಶ ಸರಿಯಾಗುತ್ತೆ. ಚೆನ್ನಾಗಿ ರುಬ್ಕೊಳ್ಳಿ. ಆ ನಂತರದಲ್ಲಿ ನೀವು ಈ ಪಾಕಕ್ಕೆ ಡೈರೆಕ್ಟಾಗಿ ಅದನ್ನು ಶೋಧಿಸ್ಕೋಬೇಕಾಗತ್ತೆ. ಯಾಕೆ ಅಂತಂದರೆ ಸ್ವಲ್ಪ ತರಿ ತರಿ ಇರುತ್ತಲ್ಲ, ಅದಕ್ಕೋಸ್ಕರ ಶೋಧಿಸ್ಕೋಬೇಕು. ಈ ರೀತಿ ಸಣ್ಣದಾದಂಥ ನೀವು ಶೋಧಿಸೋದು ತೊಗೊಂಡ್ರೆ ಒಂದೊಂದು ಸತಿ ಪೂರ್ತಿಯಾಗಿ ಶೋಧಿಸೋದು ಕಷ್ಟ ಆಗುತ್ತೆ, ನಿಧಾನ ಆಗ್ಬೋದು. ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ ಸ್ಟೀಲ್ದು ಸ್ವಲ್ಪ ದೊಡ್ಡ ಕಣ್ಣುಗಳಲ್ಲಂಥ ಸ್ಟೀಲ್ ಜಾಲರಿಯನ್ನು ತಗೊಳ್ಳಿ, ಆಗ ನೀಟಾಗಿ ಅದು ಸೋರುತ್ತೆ. ನೋಡಿ, ಇವಾಗ ಹಾಕಿದೆಲ್ಲ ಎಲ್ಲವನ್ನು ಹಾಕಿ ನೀವು ಶೋಧಿಸ್ಕೊಂಬಿಡಿ. ಎಷ್ಟು ರುಬ್ಬಿದ್ರೋ ಅಷ್ಟು ಮಿಕ್ಸಿಯನ್ನು ತೊಳ್ಕೊಂಡು ಬೇಕಾದ್ರೆ ಅದನ್ನ ನೀರು ಬೇಕಾದ್ರೂ ಹಾಕ್ಬೋದು, ಹಾಕಿ ಶೋಧಿಸ್ಕೊಳ್ಳಿ. ಆ ನಂತರದಲ್ಲಿ ನೀವು ಒಂದು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಕರೆಕ್ಟಾಗಿ ಎಲ್ಲ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಂದ್ಬಿಡುತ್ತೆ. ನಂತರದಲ್ಲಿ ಅದನ್ನು ನೀವು ಚೆಲ್ಬೋದು ಅಷ್ಟೇ. ಇಷ್ಟು ಬರುತ್ತೆ ನಿಮಗೆ ಅಷ್ಟೇ. ಇದನ್ನು ತೆಗೆದಾದ ನಂತರ ನೋಡಿ ಇದು ರೆಡಿ. ಸೊ ಈ ಪಾತ್ರೆಗೆ ಈಗ ನಾವು ಬೆಲ್ಲ ಹಾಕಾಯಿತು, ಈ ರುಬ್ಬಿದಂಥ ಪದಾರ್ಥವನ್ನು ಹಾಕಾಯಿತು. ಕಲರ್ ನೋಡಿ ನಿಮಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇವಾಗ ನೀವೊಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿ. ಎಲ್ಲವೂ ಅಳತೆ ಮೇಲೇ ಅವಲಂಬಿಸಿರುತ್ತೆ, ನೀವು ಯಾವ ಪದಾರ್ಥವನ್ನು ಎಷ್ಟು ಕ್ವಾಂಟಿಟಿಗೆ ಮಾಡ್ತೀರಾ ಅದರ ಮೇಲೆ. ನೋಡಿ, ಈಗ ಅರ್ಧ ಚಮಚದಷ್ಟು ಅಥವಾ ಒಂದು ಚಮಚದಷ್ಟು ನೀವು ಮೆಣಸಿನ ಪುಡಿಯನ್ನು, ಮೆಣಸು ತೊಗೊಂಡ್ರೆ ಕಾಳು ಮೆಣಸು, ಅದನ್ನು ಚೆನ್ನಾಗಿ ಪುಡಿ ಮಾಡಿಬಿಡು, ಫುಲ್ ಪುಡಿ ಮಾಡಿಬಿಟ್ಟು ಆ ಪೌಡ್ರನ್ನ ನೀವು ಇದಕ್ಕೆ ಹಾಕಿ. ಸೊ ಈಗ ರೆಡಿ ಆಗೋಯಿತು. ಸೊ ನಮಗೆ ಸ್ವಲ್ಪ ಉಪ್ಪು ಹಾಕಿದ್ದೀವಿ, ಖಾರಕ್ಕೆ ಮೆಣಸು ಹಾಕಿದ್ದೀವಿ, ಹುಳಿಗೆ ಮಾವಿನಕಾಯಿ ಹಾಕಿದ್ದೀವಿ, ರುಚಿಗೊಂಚೂರು ಕ್ಯಾರೆಟ್ ಹಾಕಿದ್ದೀವಿ. ಎಲ್ಲ ಹಾಕಿದ ನಂತರ ಜ್ಯೂಸ್ ರೆಡಿ. ಈ ಮಿಕ್ಸ್ ಮಾಡಿ ಸರ್ವ್ ಮಾಡೋಕ್ಕಿಂತ ಮುಂಚೆ ಬೇಸಿಗೆ ಬಿಸಿಲು ತುಂಬ ಇರೋದ್ರಿಂದ ತಣ್ಣಗಿದ್ದರೆ ತುಂಬ ರುಚಿಯಾಗಿರುತ್ತೆ. ಚೆನ್ನಾಗಿ ಐಸ್ ಕ್ಯೂಬ್ಗಳನ್ನು ಹಾಕಿ. ಬೇಡಪ್ಪ ನಂಗೆ ಗಂಟ್ಲು ಕಟ್ಟುತ್ತೆ ಅನ್ನೋರು ಒಂದು ಐಸ್ ಕ್ಯೂಬ್ ಹಾಕ್ಕೊಳ್ಳಿ ಸಾಕು. ಮಿಕ್ಕಿದವ್ರು ಪರವಾಗಿಲ್ಲ ಚಿಲ್ಲಾಗಿರಲಿ ಅನ್ನೋರು ಈ ರೀತಿ ನಂತರ ಹಾಕೊಂಬಿಡಿ. ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಗ್ಲಾಸ್ಗಳಿಗೆ ಹಾಕಿ ಸರ್ವ್ ಮಾಡಿ ಕುಡಿದು ನೋಡಿ ಹೇಗಿದೆ ಅಂತ. ಸಕ್ಕತ್ತಾಗಿರುತ್ತೆ ಇದು, ತುಂಬ ಟೇಸ್ಟ್ ಅನಿಸುತ್ತೆ ನಿಮಗೆ, ಒಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಕಣ್ರಿ. ಕುಡಿಯೋಕ್ಕೆ ಚೆನ್ನಾಗಿರುತ್ತೆ, ಮತ್ತೆ ಮತ್ತೆ ಕುಡಿಬೇಕು ಅನಿಸುತ್ತೆ. ಆದರೆ ತುಂಬ ಕುಡಿಬೇಡಿ ಅಷ್ಟೇ, ತುಂಬ ಕುಡಿಯೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಕುಡೀರಿ. ಫ್ರಿಜ್ಜಲ್ಲಿ ಇಟ್ಬಿಡಿ, ಫ್ರಿಜ್ಜಲ್ಲಿ ಇಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಬಳಸ್ಕೊತಾ ಹೋಗಿ. ಸಕ್ಕತ್ತಾಗಿರೋ ಡ್ರಿಂಕು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಅಷ್ಟೇ ಅಲ್ಲ ಕಣ್ರಿ, ಮಾವಿನ ಹಣ್ಣಿಂದ ಅಲ್ಲ ಕಾಯಿಂದ ಕೂಡ ಜ್ಯೂಸ್ ಮಾಡ್ಬೋದು ಅಂತ ಈಗ ನಿಮ್ಗೆ ಗೊತ್ತಾಯ್ತಲ್ಲ, ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಿವಿ ಮಾತಿಗೆ ಬಂದ್ಬಿಡ್ತೀನಿ. ಇವತ್ತಿನ ಕಿವಿ ಮಾತು ಆಹಾರಕ್ಕೆ ಸಂಬಂಧಪಟ್ಟ ಹಾಗೆ. ಕೆಲವು ಹಣ್ಣು ತರಕಾರಿಗಳು, ಕೆಲವು ಆಹಾರಗಳನ್ನು ಹೇಳ್ತಾ ಹೋಗ್ತಾರೆ ಮನೆಯಲ್ಲಿ, ಇದು ಉಷ್ಣ, ಅದು ಶೀತ, ಅದು ಜಾಸ್ತಿ ತಿನ್ನಬಾರ್ದು, ಇದು ತಿನ್ನಲೇಬಾರ್ದು ಅಂತ ಹೇಳ್ತಾ ಹೋಗ್ತಾರೆ. ಆದರೆ ಹಾಗಲ್ಲ, ಎಲ್ಲ ಆಹಾರವನ್ನು ತಿಂದು ಜೀರ್ಣಿಸ್ಕೊಳ್ಳುವಂಥ ಶಕ್ತಿಯನ್ನು ಪಡ್ಕೊಳ್ಬೇಕು. ಅದು ಚಿಕ್ಕ ವಯಸ್ಸಿಂದಲೇ ಅಭ್ಯಾಸ ಮಾಡಿದ್ರೆ ಈ ಸಮಸ್ಯೆಗಳಿರೋದಿಲ್ಲ. ಆದರೆ ಕೆಲವರಿಗೆ ಖಂಡಿತವಾಗೂ ಕೆಲವೊಂದು ಹಣ್ಣು, ಕೆಲವೊಂದು ತರಕಾರಿ ಅಲರ್ಜಿ ಇರುತ್ತೆ, ಕೆಲವೊಂದು ಆಹಾರ ಅಲರ್ಜಿ ಇರುತ್ತೆ, ಅಂಥವ್ರಿಗೆ ಬೇಡ. ಆದರೆ ಸುಮಾರು ಜನಕ್ಕೆ, ತೊಂಬತ್ತರಷ್ಟು ಪರ್ಸೆಂಟ್ ಜನಕ್ಕೆ ಯಾವುದೇ ಅಲರ್ಜಿಗಳ ಥರ ಆಗೋದಿಲ್ಲ. ಹಣ್ಣು ತರಕಾರಿ ಆ ಒಂದು ಸೀಸನ್ ಅಂತ ಏನು ಹೇಳ್ತೀವಿ, ಆ ಋತುಮಾನಕ್ಕೆ ಬರುವಂಥ ಹಣ್ಣು ತರಕಾರಿಗಳು ಎಲ್ಲ ಆರೋಗ್ಯಕರವಾಗೇ ಇರುತ್ತೆ. ಅದನ್ನೆಲ್ಲ ತಿಂದು ಜೀರ್ಣಿಸ್ಕೊಂಡು ದೇಹವನ್ನು ಗಟ್ಟಿ ಮಾಡ್ಕೋಬೇಕು ಮನುಷ್ಯ. ಹಾಗಾಗಿ ರೂಢಿ ಮಾಡ್ಕೊಳ್ಳಿ, ಗಟ್ಟಿ ಮಾಡ್ಕೊಳ್ಳಿ. ರಾಸಾಯನಿಕ ಮಾತ್ರೆಗಳ ಮೇಲೆ ಅವಲಂಬನೆ ಕಡಿಮೆ ಆಗುತ್ತೆ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸೊ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಬೆಲ್ ಬಟನ್ ಒತ್ತೋದು ಮರಿಬೇಡಿ. ನಮಸ್ಕಾರ.